ಒಂದು ಹೆಣ್ಮಗು ಭಾವನಾತ್ಮಕವಾಗಿ ತುಂಬಾ ಸೂಕ್ಷ್ಮ ಅಥವಾ ಅನಾರೋಗ್ಯಕರ ಸ್ಥಿತಿಯಲ್ಲಿದ್ರೆ ಅದರಿಂದ ಅತ್ಯಂತ ಹೆಚ್ಚು ಎಫೆಕ್ಟ್ ಆಗೋರು ಯಾರು ಗೊತ್ತಾ? ಆಕೆದೇ ಮಗು. ಹೌದು, ತನ್ನ ಭಾವನಾತ್ಮಕ ಅನಾರೋಗ್ಯದಿಂದ ಅಥವಾ ಸೂಕ್ಷ್ಮತೆಯಿಂದ ಮಗುವಿನಲ್ಲಿ ಆಂಗ್ಸೈಟಿ ಹೆಚ್ಚಾಗೋದು, ಬಿಹೇವಿಯರ್ ಇಶ್ಯೂಸ್ ಆಗೋದು, ಅಥವಾ ಅಮ್ಮನ ಕೋಪಕ್ಕೆ ಅದು ಪಾಪ ವಿಕ್ಟಿಮ್ ಆಗಿ ಹೊಡೆಸ್ಕೊಳ್ಳೋದಾಗಿರ್ಬಹುದು, ಅದರಿಂದ ಟ್ರೊಮ್ಯಾಟಿಕ್ ಮೆಮರೀಸ್ ರಿಜಿಸ್ಟರ್ ಆಗೋದು, ಅಥವಾ ಇಮೋಷ್ನಲಿ ಅದು ಕೂಡ ತುಂಬಾ ಸೆನ್ಸಿಟಿವ್ ಅಥವಾ ವಲ್ನರಬಲ್ ಆಗುವಂಥದ್ದು, ಇನ್ನು ಅನೇಕ ರೀತಿಯ ಸಮಸ್ಯೆಯನ್ನ ಅದು ತನ್ನದೇ ತಾಯಿಯ ಭಾವನಾತ್ಮಕ ಸೂಕ್ಷ್ಮತೆಯಿಂದ ಅನುಭವಿಸ್ತಾ ಇರುತ್ತೆ. ಆದ್ರೆ ಖಂಡಿತ ಹೆಲ್ಪ್ ತಗೋಬಹುದು. ಭಾವನಾತ್ಮಕ ಆರೋಗ್ಯದ ಮೇಲೆ ಆ ಹೆಣ್ಮಗು ವರ್ಕ್ ಮಾಡೋದ್ರಿಂದ, ಅದನ್ನ ಹೀಲ್ ಮಾಡ್ಕೊಳ್ಳೋದ್ರಿಂದ ತನ್ನ ಪುಟ್ಟ ಮಗುವಿನ ಆರೋಗ್ಯದ ಮೇಲೆ, ಮಾನಸಿಕ ಸ್ಥಿತಿಯ ಮೇಲೆ, ಅದರ ಪ್ರಗತಿಯ ಮೇಲೆ ಖಂಡಿತವಾಗಿಯೂ ಪಾಸಿಟಿವ್ ರಿಸಲ್ಟ್ಸ್ನ ನೋಡ್ಬೋದು.